BEST COMPUTER ಸೆಂಟರ್ಗೆ ಸ್ವಾಗತ ಸುಸ್ವಾಗತ. I B P S R R B job update. ನಮಸ್ಕಾರ ಸ್ನೇಹಿತರೆ, ನಿಮಗೆ ಒಂದು ದೊಡ್ಡ ಸುದ್ದಿ. I B P S R R B ಹದಿನಾಲ್ಕನೇ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅಧಿಕೃತವಾಗಿ ಪ್ರಕಟವಾಗಿದೆ. ಮುಖ್ಯ ಮಾಹಿತಿ: ಈ ಬಾರಿ ಒಟ್ಟು ಹದಿಮೂರು ಸಾವಿರದ ಎರಡುನೂರ ಹದಿನೇಳು ಹುದ್ದೆಗಳು ಹೊರಬಂದಿವೆ. ಹುದ್ದೆಗಳು Office Assistant Clerk, Officer Scale one, Officer Scale two ಮತ್ತು ಸ್ಕೇಲ್ ತ್ರೀ. ಪ್ರಮುಖ ದಿನಾಂಕಗಳು: ಅರ್ಜಿಗಳು ಆರಂಭ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ಪಿ ಒ ಪ್ರಾಥಮಿಕ ಪರೀಕ್ಷೆ ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು. ಕ್ಲರ್ಕ್ ಪ್ರಾಥಮಿಕ ಪರೀಕ್ಷೆ ಡಿಸೆಂಬರ್ ಆರು, ಏಳು, ಹದಿಮೂರು ಮತ್ತು ಹದಿನಾಲ್ಕು. ಪಿ ಒ ಮುಖ್ಯ ಪರೀಕ್ಷೆ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಕ್ಲರ್ಕ್ ಮುಖ್ಯ ಪರೀಕ್ಷೆ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು. ಅರ್ಹತೆ ಮತ್ತು ಶುಲ್ಕ: ಎನಿ ಡಿಗ್ರಿ ಪಾಸ್, ವಯೋಮಿತಿ ಹುದ್ದೆಗೆ ಅನುಗುಣವಾಗಿ ಹದಿನೆಂಟರಿಂದ ನಲವತ್ತರ ನಡುವೆ. ಶುಲ್ಕ ಸಾಮಾನ್ಯ ವರ್ಗಕ್ಕೆ ಎಂಟುನೂರ ಐವತ್ತು ಮತ್ತು S C, S T, P W B ಡಿಗೆ ಒಂದುನೂರ ಎಪ್ಪತ್ತೈದು ರು. ಆಯ್ಕೆ ಪ್ರಕ್ರಿಯೆ: ಕ್ಲರ್ಕ್ ಪ್ರಾಥಮಿಕ ಮತ್ತು ಮುಖ್ಯ ಪರೀಕ್ಷೆ, ಪಿ ಒ ಪ್ರಾಥಮಿಕ ಮತ್ತು ಮುಖ್ಯ ಪರೀಕ್ಷೆ ಮತ್ತು ಸಂದರ್ಶನ, ಆಫೀಸರ್ಸ್ ಆಫೀಸರ್ ಸ್ಕೇಲ್ ಟು ಮತ್ತು ತ್ರೀ ಒಂದೇ ಪರೀಕ್ಷೆ ಮತ್ತು ಸಂದರ್ಶನ. ಇಂತಹ ಇನ್ನಷ್ಟು ಅಪ್ಡೇಟ್ಗಳು, ತಯಾರಿ ಸಲಹೆಗಳು ಮತ್ತು ಸ್ಟ್ರಾಟಜಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪರೀಕ್ಷೆಗೆ ಸಜ್ಜಾಗಿ, ನಿಮ್ಮ ಭವಿಷ್ಯ ಬೆಳಗಲಿ. ಧನ್ಯವಾದಗಳು.